ನಮಸ್ತೆ ಸರ್.
ನಮಸ್ತೆ.
ಸರ್, ನಾವು ಈಗ ನಿಮ್ಮ ವಿಷಯನ ತುಂಬ ಕೇಳ್ಪಟ್ಟು ಬೆಂಗಳೂರಿಂದನೂ ಸಹ ಒಳ್ಳೆ ನೇಮ್ ಇದೆ ಅಂತೇಳಿ ಹೇಳಿದ್ರು.
ಹಾಂ,
ಮತ್ತು ಈ ಒಂದು ಲೊಕೇಶನಿಗೆ ನಾವು ಬರೋಕ್ಕಿಂತ ಮುಂಚೆ ನಮ್ಮ ಮೈಂಡಲ್ಲಿ ಬೇರೆ ಇತ್ತು, ಅಂದರೆ ಯಾವ ಥರ ಇರ್ಬೋದು, ಯಾವ ಥರ ಮಾಡಿದ್ದಾರೆ ಅನ್ನುವಂಥ ಕ್ಯೂರಿಯಾಸಿಟಿಯಲ್ಲೇ ಬಂದು, ಬಟ್ ಇಲ್ಲಿ ಬಂದು ನಾವು ನೋಡಿದಾಗ ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಈ Farm house ಜೊತೆಗೆ ಕೃಷಿ ಮಾಡೋದೇ ಒಂದು ದೊಡ್ಡ ವಿಚಾರ.
ಓಕೆ, thank you. ಹೌದು,
ಯಾಕಂದರೆ ಈಗಿನ ಯೂತ್ಸ್ಗಳಲ್ಲೆಲ್ಲ I T B T ಕಂಪ್ನಿಗಳು ಅವು ಇವು ಅಂತೇಳಿ ಹೋಗ್ತಾರೆ. ಈಗಲೂ ಸಹ ನೀವು ಈ ಕೃಷಿಗೆ ಇಷ್ಟೊಂದು ಒತ್ತು ಕೊಟ್ಟು ಇಷ್ಟು ಚೆನ್ನಾಗಿ ಮಾಡಿರೋದು ನೋಡಿ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತು ನಿಮ್ಮ ಬಗ್ಗೆ. ಹಾಗಾಗಿ ನಮ್ಮ ವೀಕ್ಷಕರಿಗೆ ನೀವು ಈ ಇದು ಒಂದು ಇನ್ಸ್ಪಿರೇಷನ್ ಏನು ಸರ್, ಇದು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇನ್ಸ್ಪ್ರೇಷನ್ ಅಂದರೆ ಕೃಷಿ ಮಾಡಲೇಬೇಕು. ನಾವು ರೈತರ ಮಕ್ಕಳೇ, ನಮ್ಮ ತಂದೆ ಕಾಲದಿಂದ ರೈತರೇ, ತಂದೆ ರೈತರೇ, ತಾಯಿನೂ ರೈತರೇ, ಇವತ್ತಿಗೂ ರೈತರ ಕೆಲಸ ಮಾಡ್ತಾನೇ ಇದ್ದೀವಿ. ಹಾಗಾಗಿ ಮುಂಚೆ ಅಂದರೆ ನಮ್ಮ ತಂದೆ ಕಾಲದಿಂದನೂ ಜಮೀನುಗಳು ನಮ್ದು ಇದ್ದೇ ಇದೆ ಇದೇ ಊರಲ್ಲಿ. ಈ ಜಾಗನ ನಾವು ಮೊದಲು ತಗೊಂಡಿರೋದು ಇವಾಗ ಆ್ಯಕ್ಚುಲಿ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಲ್ಲಿ ತಗೊಂಡಿದ್ದೀವಿ. ಇದರಲ್ಲಿ ಎಲ್ಲ ಥರ ಬೆಳೆನೂ ಬೆಳೀತಾ ಇದ್ದೀವಿ.
ಏನೇನು ಬೆಳೆಗಳನ್ನ ಮಾಡ್ತಾಯಿದ್ದೀರಾ ಸರ್ ಈಗ ಇಲ್ಲಿ?
ಜೋಳ ಬೆಳಿತೀವಿ, ತಾಂಬಾಕು ಬೆಳೀತಾ ಇದ್ದೋ ಮುಂಚೆ, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ.
ಹಾಂ ಹ್ಞೂ
ಶುಂಠಿ ಬೆಳಿತೀವಿ, ಆಮೇಲೆ ಸಿಲ್ವರ್ ಓಕ್ ಹಾಕಿದ್ವಿ, ತೆಂಗಿನ ಗಿಡ ಇದೆ. ಎಲ್ಲ ಥರ ಬೆಳೆನೂ ಬೆಳಿತೀವಿ. ಹಸುಗಳಿಗೆ ಬೇಕಾದಂಥ ಮೇವುಗಳನ್ನು ಬೆಳಿತೀವಿ. ಎಲ್ಲ ಥರ ಬೆಳೆನೂ ನಾವು ರೈತರು ಏನೇನು ಮಾಡ್ತಾರೆ ಎಲ್ಲ ಥರ ಬೆಳೆಗಳನ್ನು ಬೆಳಿತೀವಿ.
ಸರ್, ನಮಗೆ ಇನ್ನೊಂದು ವಿಷಯ ಕೇಳ್ಪಟ್ಟು, ಈ ಕೃಷಿಯ ಜೊತೆಗೆ ಇನ್ನೊಂದು ಒಂದು ಒಂದು ಸ್ಪಿರಿಟಬಲ್ ಆಗಿ ಒಂದು ಕಾರ್ಯನ ಮಾಡ್ತಾಯಿದ್ದೀರ ಅಂತ ಕೇಳ್ಪಟ್ಟು, ಏನು ಆ ಸ್ಪಿರಿಟಬಲ್ ಕಾರ್ಯ ಏನು ಅಂತೇಳಿ ಹೇಳ್ಬೋದಾ?
ಹೌದು ಸರ್, ಹಳ್ಳಿಕಾರು ಎತ್ತುಗಳು ಸಾಕ್ತಾಯಿದ್ದೀವಿ. ಅವು ನಮ್ಮ ಹತ್ರ ಬರೀ ಹಮ್ ಹಳ್ಳಿಕಾರ್ ಅಂತ ಅಲ್ಲ, ಒಟ್ಟಿನಲ್ಲಿ ಎತ್ತುಗಳು ಯಾವುದೇ ಜಾತಿ ತಗೊಂಡ್ರು ಎತ್ತು ಅಂತಾನೆ, ಅದು ಇದು ಅಂತ ನಾವು ವಿಂಗಡಣೆ ಮಾಡೋಕ್ಕಾಗಲ್ಲ. ಹಂಗಾಗಿ ಹಳ್ಳಿಕಾರ್ ಇದೆ ನಮ್ಮ ಹತ್ರ, ಅಮೃತ್ ಮಲ್ ಸಾಕಿದ್ದೀವಿ, ಕಿಲ್ಲಾರಿ ಜಾತಿ ಸಾಕಿದ್ದೀವಿ, ಆಮೇಲೆ ಹಾಲು ಕೊಡೋ ಹಸುನೂ ಇದೆ, ಎಲ್ಲ ಥರದ್ದನ್ನೂ ಸಾಕಿದ್ದೀವಿ ಸರ್ ಇಲ್ಲಿ.
ಸುಮಾರು ನಾವು ಒಂದು ಕೆಲವೊಂದು ರೇಸ್ಗಳಲ್ಲಿ ನೀವು ಸಾಕಿರೋಂಥ ಎತ್ತುಗಳು ಗೆದ್ದಿರೋದನ್ನು ನಾವು ನೋಡಿದ್ದೀವಿ. ಬಟ್ ಆದರೆ ನಿಮ್ಮದು ಅಂತೇಳಿ ನಮ್ಗೆ ಇದುವರೆಗೂ ಗೊತ್ತಿರಲಿಲ್ಲ. ಈಗ ಆ ಕೆಲವು ಈ ಮುನ್ನ ಆಗಿರ್ಬೋದು ಅಥವಾ ಈಗ ಫಾರ್ಚುನರ್ ಆಗಿರ್ಬೋದು, ಈ ಹೆಸರುಗಳನ್ನ ನಾವು ಕೇಳಿದ್ದು ನೋಡಿದ್ದು ಸಹ.
ಹ್ಞೂ ಹ್ಞೂ
ಬಟ್ ಇವತ್ತು ನೀವು ನಮಗೆ ಲೈವ್ ಆಗಿ ಅವನ್ನ ತೋರಿಸ್ಬಿಟ್ರೆ ನಮ್ಮ ವೀಕ್ಷಕರ ಜೊತೆಗೆ ನಮಗೂ ಸಹ ತುಂಬ ಖುಷಿಯಾಗಿ ಹೋಗ್ಬಿಡುತ್ತೆ ಈಗ.
ಹ್ಞೂ ನಮಗೂ ತುಂಬ ಖುಷಿ ಇದೆ ಸರ್. ಎಲ್ರಿಗೂ ನಿಮ್ಗಳಿಗೆಲ್ಲ ಆ ಎತ್ತುಗಳದ್ದು ನೇಮ್ ಗೊತ್ತಾಗಿದೆ ಅನ್ನೋದು ನಮಗೆ ಖುಷಿ.
ಹ್ಞೂ
ಏನಕ್ಕೆ ಅಂದರೆ ನಾವು ಎತ್ತು ಸಾಕೋ ಟೈಮಲ್ಲಿ ಮಾಮೂಲಿ ಚಿಕ್ಕ ಚಿಕ್ಕ ಕರುಗಳು ತಂದು ಸಾಕಿದ್ದು ನಾವು. ಹೆಚ್ಚು ಕಡಿಮೆ ಒಂದೂವರೆ ಎರಡು ವರ್ಷದ ಹಿಂದೆ ಚಿಕ್ಕ ಚಿಕ್ಕ ಕರುಗಳು ತಂದು ಸಾಕಿದ್ದು. ಆ ಎತ್ತುಗಳು ಇವತ್ತು ಒಳ್ಳೆ ನಿಮ್ಮ ಬಾಯಲ್ಲೆಲ್ಲ ನಾವು ಹೆಸರು ಕೇಳ್ತಾ ಇದ್ದೀವಿ ಅಂದರೆ ಭಾಳನೇ ಖುಷಿ ಆಗುತ್ತೆ ನಮಗೆ. ಆ ಥರದ
ಸರ್, ನಮ್ಗಳು ಅಂತಲ್ಲ, ನೀವು ರೇಸಲ್ಲಿ ಬಂದುಬಿಟ್ಟಂಥ ಜನಗಳು ಕೂಗ್ತಾ ಇರ್ತಾರಲ್ಲ, ಆ ಒಂದು ಜೋಶಲ್ಲಿ ಕೂಗ್ತಾ ಇರ್ತಾರಲ್ಲ, ಅದು ಕೇಳೋದಕ್ಕೆ ಖುಷಿ ಆಗುತ್ತೆ
ತುಂಬ ತುಂಬ ಕೂಗ್ತಾರೆ ಸರ್ ತುಂಬ. ಆಮೇಲೆ ನಮ್ಮ ಹತ್ರ ಬೇರೆದೊಂದು ಕಿಲ್ಲಾರಿ ಜಾತಿದು ಒಂದು ಎತ್ತು ತಂದಿದ್ದೀವಿ ಮಹಾರಾಷ್ಟ್ರದಿಂದ, ಅದನ್ನು ಅಷ್ಟೇ, ಅದನ್ನು ತುಂಬ ಎಲ್ರಿಗೂ ಗೊತ್ತಿರೋ ಅಂಥ ಎತ್ತೇನೆ. ಅದ್ರ ಜೊತೆಗೆ ಅಮೃತ್ ಮಾಲ್ ಒಂದಿದೆ ಮಾಣಿಕ್ಯ ಅಂದ್ಬಿಟ್ಟು, ಅದನ್ನು ತುಂಬ ಒಳ್ಳೆ ಹೆಸರು ಮಾಡಿರೋ ಅಂಥ ಎತ್ತು. ನಮ್ಮ ಹತ್ರ ಆಲ್ಮೋಸ್ಟ್ ಬಂದಿರೋವೆಲ್ಲ ಎಲ್ಲ ನಮಗೆ ಪ್ರೈಸ್ ಮಾಡಿಕೊಟ್ಟು ಒಳ್ಳೆ ತಂದಲ್ಲೇ ಇದು ಮಾಡಿಕೊಟ್ಟು ಹೋಗಿದ್ದಾವೆ ಸರ್. ಅದೊಂದು ಖುಷಿ ಇದೆ ನಮಗೆ.
ಸರ್. ಇದು ಈ ಒಂದು ಕ್ರೇಜು ಯಾವ ರೀತಿ ಸ್ಟಾರ್ಟ್ ಆಯಿತು ಸರ್? ಯಾವ ವಯಸ್ಸಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ?
ನಮಗೆ ಚಿಕ್ಕ ವಯಸ್ಸಿಂದನೇ ಇತ್ತು ಸರ್. ನಮಗೆ ಒಂದು ಹನ್ನೆರಡು ಹದಿಮೂರು ವರ್ಷದಲ್ಲಿ ಮಾಮೂಲಿ ದನ ಎಲ್ಲ ನೋಡ್ತಾ ಇದ್ವಿ, ಮನೆಗಳಲ್ಲಿ ದನ ಇದ್ವು, ಎಲ್ಲ ಇದ್ವು. ಆ ಟೈಮಲ್ಲಿ ನಮಗೆ ಅವನ್ನ ಪೋಷಣೆ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋದು ಒಂದು ತುಂಬ ಭಯ ಇತ್ತು. ಭಯ ಅಂದರೆ ಆ ಏಜ್ಗೆ, ಯಾಕೆಂದರೆ ಇವತ್ತಿನ ಫುಡ್ಗಳೆಲ್ಲ ಹಾಕಬೇಕು. ಅವತ್ತು ತುಂಬ ಜನದ ಬೇರೆ ಬೇರೆ ಜಮೀನು ಕೆಲಸ ಮಾಡೋ ಎತ್ತುಗಳು, ದೊಡ್ಡ ದೊಡ್ಡ ಎತ್ತಿದ್ದು, ನಮ್ಗಿನ್ನ ಏಜಲ್ಲಿ ದೊಡ್ಡವರು ಇರೋಂಥವ್ರು ಸಾಕಿದ್ರು. ಅವನ್ನ ನೋಡಿದಾಗ ನಮಗೂ ಅದೇ ಥರ ಸಾಕಬೇಕು ಅಂತ. ಬಟ್ ನಮಗೆ ಅದನ್ನು ಸಾಕೋಕ್ಕಾಗುತ್ತೋ ಇಲ್ವೋ ಅನ್ನೋದು ಒಂದಿತ್ತು. ಅದಕ್ಕೆ ನಾವು ಪ್ರಿಪ್ರೇಷನ್ ಆಗಿ ಬರಬೇಕಲ್ಲ, ಆ ಪ್ರಿಪ್ರೇಷನ್ ಆಗಿ ಅದಾದ ಮೇಲೆ ಇವತ್ತು ಎತ್ತುಗಳಿಗೆ ಏನೇನು ಬೇಕು ಅನ್ನೋದನ್ನು ಹಾಕಿ ರೆಡಿ ಮಾಡ್ಕೊತಾ ಇದೀವಿ ಸರ್. ಇವತ್ತು ಎತ್ತಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ್ರೂ ಅದಕ್ಕೆ ನಿಭಾಯಿಸಬೇಕು ಅಂದರೆ ಕಮ್ಮಿ ಅಂದ್ರೂ ಐದರಿಂದ ಹತ್ತು ಸಾವಿರ ಬೇಕು. ಏನಾದರೂ ಒಂದು ಸಣ್ಣ ಪುಟ್ಟ ಹಾಸ್ಪಿಟಲ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಒಬ್ಬರು ಡಾಕ್ಟ್ರು ಬಂದು ಹೋದರೆ ಒಂದು ಸಾವಿರ ಬೇಕು ಎತ್ತುಗಳು ನೋಡೋದಕ್ಕೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಎಲ್ಲ ಸಿಗುತ್ತೆ, ಬಟ್ ಅಷ್ಟು ಅರ್ಜೆಂಟಿಗೆ ಬರೋಲ್ಲ. ಹಂಗಾಗಿ ನಾವು ಅದನ್ನೆಲ್ಲದಕ್ಕೂ ಪ್ರಿಪ್ರೇಷನ್ ಆಗಿ ಬಂದು ಎತ್ತುಗಳನ್ನ ಸಾಕೋದಕ್ಕೆ ಇಷ್ಟಪಡ್ತಾಯಿದ್ದೀವಿ ಸರ್.
ಸರ್, ಇವತ್ತು ಸಾಮಾನ್ಯ ಜನರ ಬಾಯಲ್ಲೂ ಸಹ ನಿಮ್ಮ ಎತ್ತುಗಳ ಬಗ್ಗೆ ನಿಮ್ಮ ಬಗ್ಗೆ ನಾವು ಕೇಳಿದ್ದೀವಿ ಸುಮಾರು ಕಡೆ ಎಲ್ಲ. ಈ ಇವತ್ತು ನೀವೊಂದು ಪ್ರತಿಫಲನ ತಗೊಂಡಿದ್ದೀರಾ, ಬಟ್ ಇದ್ರ ಹಿಂದಿನ ನೋವಿನ ಸಂಗತಿಗಳು ಯಾವ ರೀತಿ ಇತ್ತು ಸರ್, ಏನು ಅನಿಸುತ್ತೆ ನಿಮ್ಗೆ ಅದರ ಅನುಭವ?
ಅದು ತುಂಬ ಕಷ್ಟ ಇದೆ, ಅದನ್ನು ಹೇಳಿದ್ರೆ ಚೆನ್ನಾಗಿ ಅನಿಸಲ್ಲ. ತುಂಬ ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ. ಇವತ್ತು ನಾವೇನು ಎತ್ತುಗಳನ್ನು ಹಾಕ್ತಾಯಿದ್ದೀವಿ, ಆ ಫುಡ್ಗಳನ್ನು ಮನುಷ್ಯರೂ ಇದು ಮಾಡೋಕ್ಕಾಗಲ್ಲ. ಈಗ ನಮಗೂ ಸಿಕ್ಕಿಲ್ಲ, ನಮ್ಮ ಚಿಕ್ಕ ಏಜಲ್ಲಿ ನಮಗೂ ಸಹಿತ ಸಿಕ್ಕಿಲ್ಲ ಆ ಥರದ್ದು. ಅದರಲ್ಲಿ ನಾವು ಅದಾದ ಮೇಲೆ ಒಂದು ಬೇರೆ ಕಡೆ ಹೋಗಿ ಒಂದು ಜೀವನ ಕಟ್ಕೊತೀವಿ, ಒಳ್ಳೆ ತ ಇದರಲ್ಲಿ ಮಾಡ್ಕೊಂಬರ್ತೀವಿ, ಜೀವನ ಮಾಡ್ತೀವಿ, ಅಲ್ಲಿಂದ ಒಂಚೂರು ಸಂಪಾದನೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದಾದಮೇಲೆ ಕ್ರಿಕೆಟ್ ಅನ್ನೋದು ನಮಗೆ ಚಿಕ್ಕ ವಯಸ್ಸಿಂದ ತುಂಬ ಕ್ರೇಜ್. ಕ್ರೇಜಿ ಅಂದರೆ ತುಂಬ ಕ್ರೇಜ್ ಅಂದರೆ ತುಂಬ ಕ್ರೇಜ್ ಆದಂಥ ಕ್ರೀಡೆ. ಆ ಕ್ರಿಕೆಟ್ನ ಆಡ್ಕೊಂಬರ್ತೀವಿ. ಅದಾದಮೇಲೆ ಬೇರೆ ಟೀಮ್ಗಳನ್ನ ಕರೆಸಿ ಆಡಿಸ್ತೀವಿ, ಒಳ್ಳೊಳ್ಳೆ ಟೀಮ್ನ. ಅದಾದಮೇಲೆ ನಾವೇ ಪ್ಲೇಯರ್ಗಳನ್ನ ಹುಟ್ಟಾಕ್ತೀವಿ, ಹೊಸ ಹೊಸ ಪ್ಲೇಯರ್ಗಳನ್ನ. ಬಟ್ ಅದು ನಮಗೆ ಚೆನ್ನಾಗಿ ಅನಿಸಲ್ಲ. ಹುಟ್ಟಾಕ್ತೀವಿ ಅಂತ ಹೇಳ್ಬಾರ್ದು, ಅವರು ಆಡ್ತಾರೆ, ಅವರ ಪ್ರತಿಭೆನ ಅವ್ರು ತೋರಿಸ್ತಾರೆ. ಬಟ್ ಒಬ್ಬೊಬ್ರು ಏನು ಮಾಡ್ತಾರೆ, ಅಲ್ಲಿ ನಮಗೆ ನಮ್ಮ ಟೀಮ್ಗೆ ಆಡ್ತಾ ಇದ್ದಂಥವ್ರು ಬೇರೆ ಟೀಮ್ಗೆ ಹೋಗೋದು, ಅಲ್ಲಿ ಒಂದು ಎರಡು ಮೂರು ಕಡೆ ನಮಗೆ ತುಂಬ ಮಿಸ್ಟೇಕ್ ಆಗುತ್ತೆ. ಅದಾದಮೇಲೆ ನಮಗೆ ಬೇಕಾಗಿರೋದು ಒಂದು ಗೆಲುವು ಮತ್ತು ಒಂದು ಟ್ರೋಫಿ ಬೇಕು ನಮಗೆ. ಗೆಲುವು ಅನ್ನೋದು ತುಂಬ ಬೇಕಾಗಿರೋದ್ರಿಂದ ಯಾವುದ್ರಲ್ಲಾದರೂ ಪರವಾಗಿಲ್ಲ, ನಾವು ಗೆಲುವನ್ನು ತೋರಿಸ್ಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಎತ್ತುಗಳನ್ನು ಸಾಕ್ತೀವಿ. ಅವು ನಮಗೆ ತುಂಬಾ ಆ ಕ್ರಿಕೆಟ್ ಕ್ರೇಜ್ಗಿಂತ ಜಾಸ್ತಿ ಕ್ರೇಜ್ ಕೊಟ್ಟಿದ್ದಾವೆ. ಹಾಗಾಗಿ ಅದ್ರ ಮೇಲೆ ತುಂಬ ಪ್ರೀತಿಯಾಗಿದೆ, ಎತ್ತುಗಳ ಮೇಲೆ ಪ್ರೀತಿಯಾಗಿದೆ, ಜಮೀನು ಮಾಡೋದ್ರಾಗಿರ್ಬೋದು, ಎಲ್ಲ ಥರದ್ರಲ್ಲೂ ಕ್ರೇಜ್ ಆಗಿದೆ.
ಅಂದರೆ ಏನಂದರೆ ಈಗ ಬಾಯಿ ಬರೋ ಅಂಥ ಮನುಷ್ಯನಲ್ಲಿ ಸಿಗದೆ ಇರ್ತಕ್ಕಂಥ ನಿಯತ್ತು ಮೂಕ್ ಪ್ರಾಣಿಲಿ ಸಿಕ್ಕಿದೆ ಅಂತ ಹೇಳ್ತಿದ್ದೀರ.
ಹೌದು, ನೂರಕ್ಕೆ ನೂರು ಪರ್ಸೆಂಟು. ಇವತ್ತು ಒಬ್ಬ ಪ್ಲೇಯರ್ ಹನ್ನೊಂದು ಜನ ಒಂದು ಟೀಮಲ್ಲಿ ಆಡ್ತಾರೆ ಅಂದರೆ ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೋಗಿರ್ತೀವಿ ಒಂದು ಸರ್. ಒಂದು ಟೀಮ್ ಮ್ಯಾನೇಜ್ಮೆಂಟು ಎಲ್ಲ ಸೇರ್ಕೊಂಡು ನಾವು ಲೋಕಲನ್ನು ಒಂದು ಟೆನ್ನಿಸ್ ಬಾಲ್ ಟೀಮ್ಗೆ ಇಪ್ಪತ್ತೈದು ಜನ ಹೋಗಿರ್ತೀವಿ. ಯಾರೋ ಒಬ್ಬ ಪ್ಲೇಯರ್ ಚೆನ್ನಾಗಿ ಆಡಿ ಬರ್ತಾ ಇದ್ದಾನೆ, ಅವನಿಗೆ ನಾವು ಕ್ಲಾಪ್ಸ್ ಮಾಡಿದ್ರೆ ಪಕ್ಕದಲ್ಲಿ ಇನ್ನೊಬ್ಬ ಪ್ಲೇಯರ್ ಸಹಿಸೋಕ್ಕಾಗಲ್ಲ, ಆ ಥರದ ಪರಿಸ್ಥಿತಿ ಇದೆ. ಇವಕ್ಕೆ ಹಂಗಲ್ಲ ಸರ್, ಒಂದು ಓಡಿಲ್ಲ, ಒಂದು ಓಡಿದೆ, ಅದಕ್ಕೆ ನಾವು ಪ್ರಶಂಸೆನಾರು ಕೊಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಅದರಲ್ಲಿ ಯಾವುದೇ ಭೇದ ಭಾವ ಏನೂ ಮಾಡಲ್ಲ. ಎತ್ತುಗಳಾದಂಥವು ಒಂದು ಏಟು ಹೊಡೆದ್ರೂ ಏನೂ ಅನ್ನಲ್ಲ, ಒಂದು ಮಾತು ಬೈದ್ರೂ ಏನೂ ಅನ್ನಲ್ಲ. ಬಟ್ ಹೊಡಿತೀವಿ ಅಂತಲ್ಲ, ಅದನ್ನು ಅಷ್ಟೇ ಪ್ರೀತಿಯಿಂದ ತುಂಬ ಅದ್ಭುತವಾಗಿ ಸಾಕ್ತೀವಿ. ನಿಮಗೆ ನಾವು ಹೋಗಿ ತೋರಿಸ್ತೀವಿ ಎತ್ತನ್ನು, ನಾವು ನೋಡಿ ಯಾವ ಥರ ನಾವು ಸಾಕೋದು, ಬೇರೆಯವ್ರು ಸಾಕೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನೋಡಿಬಿಟ್ಟು ಆಮೇಲೆ ನೀವೇ ಹೇಳ್ತೀರಾ, ಯಾ ಚೆನ್ನಾಗಿ ಸಾಕಿದ್ದಾರೆ ಸರ್ ಅಂತ.
ಈಗ ಕ್ರಿಕೆಟ್ ಇದರಿಂದ ಮನ್ಸಿಗೆ ನೋವಾಯಿತು, ಬೇಡ ಅಂತೇಳಿ ಹೊರಗೆ ಬಂದ್ರಿ. ಅದಾದ್ಮೇಲೆ ಈ ಹಳ್ಳಿಕಾರ ಪ್ರೀತಿ ಯಾವಾಗಿಂದ ಶುರು ಆಗಿದ್ದು ನಿಮ್ಗೆ? ಎಲ್ಲಿ ನೋಡಿದ್ರಿ ಇದನ್ನ ನೀವು?
ನಾವು ಬರೀ ಹಳ್ಳಿಕಾರ್ ಮೇಲೆ ಪ್ರೀತಿ ಅಂತ ಅಲ್ಲ, ಹಳ್ಳಿಕಾರನೂ ಸಾಕಿದ್ವಿ, ಹಳ್ಳಿಕಾರು ಇದೆ. ಬಟ್ ಇವಾಗ ಒಂದು ಮನೆಯಲ್ಲಿ ನಾಲ್ಕು ಜನ ಹುಡ್ತಾರೆ, ನಾಲ್ಕು ಜನ ಐದು ಜನ ಹುಟ್ಬೋದು, ಹತ್ತು ಜನ ಹುಟ್ಬೋದು, ಎಲ್ಲರೂ ಒಂದೇ ಸಮ ಇರಲ್ಲ ಸರ್, ಒಂದು ವೇರಿಯೇಷನ್ ಇರುತ್ತೆ. ಅದೇ ಥರನೇ ನಾವು ಎಲ್ಲ ಥರದ ಜಾತಿನೂ ಎತ್ತುಗಳನ್ನ ಸಾಕಿದ್ದೀವಿ. ಇವತ್ತು ನಮ್ಮ ಹತ್ರ ಅಮೃತ್ ಮಾಲು ಇದೆ, ಕಿಲ್ಲಾರಿನೂ ಇದೆ, ಹಳ್ಳಿಕಾರು ಇದೆ, ಎಲ್ಲದ್ರ ಮೇಲೂ ಪ್ರೀತಿ ಒಂದೇ ಥರ ಇದೆ ನಮಗೆ, ಬೇರೆ ಬೇರೆ ಥರ ಇಲ್ಲ. ಹಂಗಾಗಿ ನಮಗೆ ಹಳ್ಳಿಕಾರ್ ಅಂತ ಇದನ್ನಲ್ಲ, ಎಲ್ಲ ಥರದ ಜಾತಿನೂ ಸಾಕಿದ್ದೀವಿ.
ಎಲ್ಲ ಥರ ಇದೆ.
ಸಿಂಧಿ ಹಸನೂ ಸಾಕಿದ್ದೀವಿ, ಕೋಳಿನೂ ಸಾಕಿದ್ದೀವಿ, ಮೇಕೆನೂ ಸಾಕಿದ್ದೀವಿ ನಾವು.
ಹ್ಞೂ ಹ್ಞೂ ಅಲ್ಲ ಸರ್, ಓಕೆ ಆಯಿತು. ಇದು ಕ್ರೇಜ್ ಎಲ್ಲಿಂದ ಬಂದಿದ್ದು ಅಂತ?
ಕ್ರೇಜು ತುಂಬ ದಿವಸದಿಂದ ಇತ್ತು ಸರ್, ಚಿಕ್ಕ ವಯಸ್ಸಿಂದನೇ ಹಸು ಎತ್ತುಗಳು ಸಾಕೋದಿತ್ತು. ರೇಸ್ದು ಅಂತ ಬಂದಿದ್ದು ನಮ್ಮ ಅರ್ಕಲ್ಗೂಡಲ್ಲಿ ಒಂದು ರೇಸ್ ನಡೆಯುತ್ತೆ.
ಹ್ಞೂ
ಆ ಟೈಮ್ಗೆ ನಾವು ಆಲ್ರೆಡಿ ಕ್ರಿಕೆಟೆಲ್ಲ ಆಡ್ತಾ ಇರ್ತೀವಿ. ಆ ಟೈಮಲ್ಲಿ ನಮ್ಮ ನಾನು ನನ್ನ ಫ್ರೆಂಡ್ ಒಬ್ಬ ಹುಡುಗ ನೋಡ್ತೀವಿ, ಒಂದು ಚಿಕ್ಕ ಹುಡುಗ ಹಿಡ್ಕೊಂಡು ಓಡಾಡ್ತಾ ಇರ್ತಾನೆ ಎತ್ತನ್ನ. ನಾವು ಅವನಿಗೆ ಕೇಳ್ತೀವಿ, ಏಯ್ ನಾವು ಎಂಟ್ರಿ ಇದು ಮಾಡ್ತೀವಿ ಹಂಗೆ ಹಿಂಗೆ ಅಂತ. ಇಲ್ಲ ಅಣ್ಣ ನಾವೇ ಆಡಿಸ್ತೀವಿ ಅಂತಾನೆ. ಅವತ್ತು ನಮ್ಮ ಹುಡುಗ ಒಬ್ಬ ತುಂಬ ಆ ಇದಾಗಿ ಅಗ್ರೆಸಿವ್ ಆಗಿ ಹೇಳ್ತಾನೆ, ಇಲ್ಲ ಅಣ್ಣ ತರಲೇಬೇಕು, ನಾವು ಕಟ್ಟಲೇಬೇಕು, ಹೊಡಿಯೋಣ ಅನ್ನೋ ಲೆಕ್ಕದಲ್ಲಿ ಹೇಳ್ತಾನೆ. ಹಂಗಾಗಿ ತಂದು ಸಾಕಿದ್ದೀವಿ. ಅದಕ್ಕೂ ಮುಂಚೆ ಬೇರೆ ಬೇರೆ ಎತ್ತು ತಂದ್ವಿ, ಒಂದು ಎರಡು ಮೂರು ನಾಲ್ಕೈದು ಕಡೆ ಫೇಲ್ಯೂರ್ ಆದ್ವಿ. ಅದಾದಮೇಲೆ ಒಳ್ಳೊಳ್ಳೆ ಎತ್ತು ತಂದು ಸಾಕಿದ್ದೀವಿ, ಎಲ್ಲ ಕಡೆ ಸಕ್ಸಸ್ ಆಗ್ತಾಯಿದ್ದೀವಿ.
ಓಕೆ.
ತುಂಬ ಖುಷಿ ಇದೆ ನಮಗೆ.
ಈಗ ಎಷ್ಟೇ ದುಡ್ಡಿದ್ರು ಈ ಸೇವೆನ ಮಾಡೋಕ್ಕಾಗಲ್ಲ. ಒಂದು ಜೊತೆ ಒಂದು ರೀತಿಲಿ ಸೇವೆನೂ ಅಂತಲೂ ಹೇಳ್ಬೋದು, ಅದರಿಂದ ಖುಷಿನೂ ಪಡ್ಕೊತಿದ್ದೀರ ಅಂತಲೂ ಹೇಳ್ಬೋದು. ಈಗ ಮಹಾರಾಷ್ಟ್ರಕ್ಕೆಲ್ಲ ಹೋಗಿ ನೀವು ಆಯ್ಕೆ ಮಾಡಿ ತರ್ತಿದ್ದೀರಾ, ಅದ್ರ ಬಗ್ಗೆ ಸರ್ ಹೆಂಗೆ ಆಯ್ಕೆ ಮಾಡಿದ್ರಿ? ಎಲ್ಲ ಯಾವ ಥರ ತೊಗೊಂಡು ಬರ್ತಿದ್ರಿ ನೀವು?
ಇಲ್ಲ, ಒಳ್ಳೆ ಇದರಲ್ಲಿ ನೋಡ್ತೀವಿ. ಅಲ್ಲಿ ನಮಗೆ ಫಸ್ಟಿಗೆ ತುಂಬ ನಮಗೆ ಒಳ್ಳೆ ಸೆಲೆಕ್ಷನ್ನೇ ಇದೆ. ಬಟ್ ಬೇರೆಯವ್ರು ಅನ್ಕೊಂತಾರೆ ಅವ್ರಿಗೇನು ಗೊತ್ತಿಲ್ಲ ಅನ್ನೋ ಥರ ತುಂಬ ಮಾತಾಡಿದರು. ನಮಗೆ ಒಳ್ಳೆ ಸೆಲೆಕ್ಷನ್ ಇದೆ, ಏನು ಮಾಡ್ತೀರ, ನಂಬಿಕೆ ದ್ರೋಹ ಮಾಡಿದರು. ನಂಬಿಸಿ ಒಂದು ಎರಡು ಮೂರು ಎತ್ತುಗಳನ್ನ ಇಲ್ಲ ಅಣ್ಣ ತಗೊಳ್ಳಿ ಅನ್ನೋ ಥರ ಮಾಡಿದರು. ಬಟ್ ನಮಗೆ ಒಳ್ಳೆ ಸೆಲೆಕ್ಷನ್ ಮಾಡೇ ತರೋದು, ಚೆನ್ನಾಗಿ ಓ ಆಡುತ್ತೆ ಅನ್ನೋದು ಒಂದು ನಂಬಿಕೆ ಮೇಲೆ ತರ್ತೀವಿ. ನಮಗೆ ತಂದಂಥವು ಯಾವೂ ಮೋಸ ಮಾಡಿಲ್ಲ ನಮಗೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾವೆ.
ಹ್ಞೂ ಹ್ಞೂ ಓಕೆ. ಈ ಟೋಟಲ್ ಎಷ್ಟು ಎಕರೆ ಜಮೀನು ಸರ್ ಇದು ನಿಮ್ಮದು?
ಇದು ಹತ್ತು ಎಕರೆ ಇದೆ ಸರ್, ಹತ್ತು ಎಕರೆ ಒಂದು ಗುಂಟೆ ಇದೆ.
ಹತ್ತು ಎಕರೆ ಒಂದು ಗುಂಟೆ.
ಹೌದು.
ಈಗ ಫಾರ್ಮ್ ಹೌಸಲ್ಲಿ ನೀವು ಶೆಡ್ ಮಾಡ್ಕೊಂಡಿದ್ದೀರಾ?
ಹಾಂ, ಫಾರ್ಮ್ ಹೌಸ್ ಮಾಡಿದ್ದೀವಿ, ಅದ್ರ ಜೊತೆಗೆ ಹಸುಗಳು ಎಲ್ಲ ಸಾಕ್ತಾಯಿದ್ದೀವಿ ಸರ್, ಎತ್ತು.
ಹಾಂ ಹ್ಞೂ ಬನ್ನಿ, ಶೆಡ್ ನೋಡ್ಕೊಂಡು ಬರೋಣ ಹಂಗೆ.
ಬನ್ನಿ ಸರ್.
ಓಕೆನಾ ಸರ್?
ಹಾಂ ಹಾಂ ಬರ್ರಿ.
ಅಲ್ಲಿ ಗಾಡಿಗಳ ಒಂಚೂರು ಸೈಡ್ಗೆ ಹಾಕ್ಬೇಕಾಯ್ತು ಕಣ್ರಿ. ಬರ ಅಳಿಕೆ ಎತ್ತ ಗಾಡಿಯ ದರ್ಶ ಎತ್ತ ಕಟ್ಟ.
ಇದು ತುಪ್ಪ ಹಾಕ್ಬೇಕು ನೋಡ್ಬಿಡ್ತದೆ ಸರ್. ಅವತ್ತು ಸಾಲಿಗ್ರಾಮದಲ್ಲಿ ಬಂದಿದ್ರು.
ಹಾಂ
ಚೆನ್ನಾಗಿದೆ ಸರ್ ಇದು.
ಸರ್, ಈಗ ನೀವು ಪ್ರೆಸೆಂಟು ಬೆಂಗಳೂರಲ್ಲಿ ಇದ್ದೀರಲ್ವಾ?
ಹೌದು,
ಇಲ್ಲಿಗೆ ಆಗಾಗ್ಗೆ ಬಂದು ಹೋಗ್ತಿರ್ತೀರ. ಸೊ ನಿಮ್ಮ ಅನುಪಸ್ಥಿತಿಯಲ್ಲಿ ಈ ಜಾಗನ ಯಾರು ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ?
ನಮ್ಮ ಹುಡುಗರು ಎಲ್ಲರೂ ಇರ್ತಾರೆ. ಇವನು ದರ್ಶನ್ ಅಂತ ಇವನು ಇರ್ತಾನೆ, ದಿನಿ ಇರ್ತಾನೆ, ನಾಗೇಶ್ ಅಂತ. ಏನಾದರೂ ನಮಗೆ ಎಮರ್ಜೆನ್ಸಿ ಅಂದಾಗ ಎಲ್ಲರೂ ಬರ್ತಾರೆ. ಇಲ್ಲಿ ನೋಡ್ಕೊಳ್ಳೋರು ಇರ್ತಾರೆ, ಅವ್ರ ಜೊತೆಗೆ ಇವರು ಬಂದು ಅದಕ್ಕೆ ಏನು ಬೇಕೋ ಎಲ್ಲ ಸೇವೆಗಳನ್ನ ಮಾಡ್ತಾರೆ. ಇಲ್ಲಿ ಏನೇ ಇದ್ರೂ ಬಂದು ಎಲ್ಲ ಥರದ್ನು ಕೆಲಸ ಮಾಡ್ತಾರೆ, ಬಂದು ಹೋಗ್ತಾ ಇರ್ತಾರೆ.
ಅಂದರೆ ಇಲ್ಲೇ ಇರ್ತಾರಾ ಇಲ್ಲ ಬಂದು ಹೋಗಿ
ಬೇರೆಯವರು ಇರ್ತಾರೆ, ಇಲ್ಲೇ ಪರ್ಮನೆಂಟಾಗಿ ಇರ್ತಾರೆ, ಎರಡು ಫ್ಯಾಮಿಲಿ ಅವ್ರು ನೋಡ್ಕೊಳ್ಳೋದಕ್ಕೆ ಒಂದು ನಾಲ್ಕೈದು ಜನ. ಬಟ್ ಇವ್ರು ಬಂದು ಬಂದು ಹೋಗ್ತಾ ಇರ್ತಾರೆ ಅವಾಗವಾಗ. ನಾವೇನಾದ್ರು ಕೆಲಸ ಹೇಳಿದ್ರೆ ಬರ್ತಾರೆ, ಹೋಗ್ತಾರೆ. ಆ ಥರ ಫುಡ್ ತರೋದಾಗಿರ್ಬೋದು, ಅವಕ್ಕೆ ಈಚು ಹಾಕ್ಸೋದಾಗಿರ್ಬೋದು, ಎಲ್ಲ ಮಾಡೋದು ಇವರೇನೆ.
ಈಗ ಏನೇನು ಫುಡ್ಡನ್ನು ನೀವು ಕೊಡ್ತೀರಾ ಸರ್ ಅದು?
ನಮ್ಮ ಹುಡುಗ ತೋರಿಸ್ತಾನೆ ಸರ್, ಏನೇನು ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಹುಡುಗ ತೋರಿಸ್ತಾನೆ ನೋಡಿ.
ಆಮೇಲೆ ಟಾನಿಕ್ ಹಾಕ್ತೀವಿ ಸರ್ ಡೈಲಿ, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಎಲ್ಲ ಚೆನ್ನಾಗಿ ನಮ್ಮ ಹುಡುಗರು ಮೇಂಟೆನೆನ್ಸ್ ಮಾಡ್ಕೊ ಹೋಗ್ತಾರೆ.
ಹ್ಞೂ ಹ್ಞೂ
ಅದರಲ್ಲೂ ನಾವು ಬರ್ತೀವಿ ಅಂದರೆ ಇಲ್ಲಿ ಜಾಸ್ತಿ ಹುಡುಗರು ಜಾಸ್ತಿ ಬಂದು ಹೋಯ್ತಾ ಇರ್ತಾರೆ. ನಾನು ಬರ್ತೀನಿ ಅಂದರೆ ದಿನಿ ಬರ್ತಾನೆ, ಆಮೇಲೆ ಕಿರಣ ಅಂತ ಇದ್ದಾನೆ, ಅಲ್ಲಪಟ್ಟಣ ಕಾರ್ತಿ ಅಂತ ಇದ್ದಾನೆ, ಎಲ್ಲ ಬರ್ತಾರೆ ಸರ್ ಹುಡುಗರು. ಮುದುಗ್ನೂರು ಧ್ರುವ ಅಂತ ಇದ್ದಾನೆ, ನಾಗೇಶಣ್ಣ ನಾಗೇಶಣ್ಣ ಗಾಡಿಗೆ ಹಾಕಿ ಹೋದ್ರೂ ಎತ್ತು ಬಂದು ತೊಳೆದ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗ್ತಾರೆ ಪಾಪ. ಆ ಥರ ಇದ್ದರು ಸರ್ ಅವರು.
ಇಲ್ಲಿ ಏನೆಲ್ಲ ತಿಂಡಿದೆ ಸರ್?
ಸರ್ ತಿಂಡಿ ಇಲ್ಲಿ ಬಂದು ಸ್ಟಾರ್ಟಿಂಗಿಂದ ತೋರಿಸ್ತೀವಿ ಸರ್. ಇದು ಬಂದು ಹತ್ತಿ ಬೀಜ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಕೈಯಲ್ಲಿ ಹಿಂಗೆ ಹಾಕಿ ಹಿಂಗೆ ಚೆನ್ನಾಗಿ ಎರಡು ಕೈಯಲ್ಲಿ.
ಏನು ಸರ್ ಸರ್ ಇದು ಏನು ಪರ್ಪಸ್ಗೋಸ್ಕರ ಕೊಡೋದು ಸರ್ ಇದು?
ಹಾಂ,
ಸರ್ ಹತ್ತಿ ಬೀಜ ಏನು ಪರ್ಪಸ್ಗೆ ಅಂದರೆ ಸರ್, ಗಟ್ಟಿ ಎತ್ತು ಲೂ ಲೂಸಿ ಲೂಸ್ಗಿಂತ ಗಟ್ಟಿ ಇರಲಿ ಅಂತ ಸರ್. ಅಂದರೆ ಲೂಸ್ ಮೈ ಲೂ ಮೈ ಲೂಸ್ ಬಿಡಲ್ಲ, ಗಟ್ಟಿ ಬರುತ್ತೆ ಸರ್.
ಹತ್ತಿ ಬೀಜ ತಿಂದರೆ ಸ್ವಲ್ಪ ಎತ್ತು ಗಟ್ಟಿ ಬರ್ತವೆ ಅನ್ನೋ ಕಾರಣದಿಂದ ಕೊಡ್ತೀವಿ.
ಅಂದರೆ ಮಸಲ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ.
ಮಜಲ್ಸ್ ಎಲ್ಲ ಗಟ್ಟಿ ಆಗುತ್ತೆ ಸರ್. ಒಂಥರ ಜಿಮ್ ವರ್ಕ್ ಮಾಡ್ದಂಗೆ ಸರ್ ಇದು.
ಹಾಂ ಹಾಂ
ಎಷ್ಟೆಷ್ಟು ಕೊಡ್ತೀರಾ ಬೆಳಿಗ್ಗೆ ಸಂಜೆ ಏನಾದ್ರು?
ಸರ್ ಇದರಿಂದ ಅರ್ಧ ಡಬ್ಬ ಹಾಕ್ತೀವಿ ಸರ್. ಅರ್ಧ ಡಬ್ಬ ಅಂದರೆ ಕಾಲು ಡ ಇದರಲ್ಲಿ ಕಾಲು ಕೆ ಜಿ ಡಬ್ಬದಲ್ಲಿ ಕ ಅರ್ಧ ಹಾಕ್ತೀವಿ ಸರ್.
ಒಂದು ಕೆ ಜಿ ಡಬ್ಬದಲ್ಲಿ ಕಾಲು ಕೆ ಜಿಯಿಂದ ಮುನ್ನೂರು ಗ್ರಾಮ್ ಕೊಡ್ತೀವಿ ಸರ್ ಒಂದು ಎತ್ತಿಗೆ.
ಸರ್ ಇದು ಬಂದು ರವೆ ಬೂಸ, ಇದು ಎರಡು ಕೆ ಎರಡು ಕೆ ಜಿ ಹಾಕ್ತೀವಿ ಸರ್. ಎರಡೆರಡು ಡಬ್ಬ ಹಾಕ್ತೀವಿ ಸರ್.
ಹ್ಞೂ ರವೆ ಬಸ ಇದು.
ರವೆ ಬೂಸ ಸರ್ ಇದು.
ಹ್ಞೂ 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 ಓಕೆ, ನೆಕ್ಸ್ಟ್.
ಅದು ಅದು ಚೀಲ ನೋಡ್ಬಿಟ್ಟೆ ಸರ್ ನಾವು ಬರೋದು ತರೋದು.
ಹ್ಞೂ ಹ್ಞೂ ಫಸ್ಟ್ ಕ್ವಾಲಿಟಿ ಅಂತಲೇ ತಗೊಳ್ಳಿ.
ಫಸ್ಟು ಚೀಲ ನೋಡಿ ಅಲ್ಲಿ ಕ್ವಾಲಿಟಿ ಏನೈತೆ ಅಂತ ನೋಡ್ಬಿಟ್ಟು ಅದರಲ್ಲಿ ತಗೊಬರೋದು ಸರ್.
ಫಸ್ಟ್ ಕ್ವಾಲಿಟಿ ನೋಡ್ತೀವಿ, ಡೇಟ್ ನೋಡ್ತೀವಿ, ಅದೇನೋ ಕೆಟ್ಟೋಗಿರಬಾರ್ದು.
ಸರ್ ಇದು ಬಂದು ಕ ಸರ್ ಇದು ಬಂದು ಕಡಲೆ ಒಟ್ಟು ನೋಡಿ, ಕಡಲೆ ಒಟ್ಟು ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನೂ ಹಾಕ್ತೀವಿ ಸರ್, ಇದನ್ನೂ ಒಂದೊಂದು ಡಬ್ಬ ಹಾಕ್ತೀವಿ ಸರ್.
ಹ್ಞೂ
ಸರ್ ಚಕ್ಕೆ ಹಿಂಡಿ, ಹಾಂ ಭಾಳ ಚಕ್ಕೆ ಹಿಂಡಿಲಿ ಸುಮಾರು ಹಿಂಡಿ ಇದ್ದಾವೆ ಸರ್.
ಚಕ್ಕೆ ಎಣ್ಣೆ.
ಚಕ್ಕೆ ಹಿಂಡಿಲಿ ದಪ್ಪ ಹಿಂಡಿ, ಫೈನಲು ಒಂದು ನಾಲ್ಕು ಥರ ಇದ್ದಾವೆ.
ಫೈನ್ ಹಳ್ಳಿ ಹೈ ಕ್ಲಾಸೇ ತರೋದು.
ಇದರಲ್ಲಿ ಫಸ್ಟ್ ಬ್ರ್ಯಾಂಡು ಅಂತ ಬರೋದೇ ಇದು ಸರ್.
ಹೌದು, ಅದು ಘಮ ಘಮ ಅಂತ ಇದೆ.
ಘಮ ಘಮ ಒಂಥರ ನಾವೇ ಮನುಷ್ಯರೇ ತಿನ್ನಬೇಕು ಅನ್ನಿಸುತ್ತೆ ಸರ್.
ನಿಜ ನಿಜ, ಸ್ಮೆಲ್ ಇಲ್ಲಿಗೆ ಹೊಡಿತಿದೆ ಅದು. ಮನುಷ್ಯರು ತಿನ್ನಲ್ಲ ಆ ಥರ ತಿಂಡಿಗಳನ್ನ ಕೊಡ್ತಾ ಇದ್ದೀರಾ.
ಹ್ಞೂ ಸರ್. ಸರ್ ಇದು ಬಂದು ಗಣೇಶ ಗೋಲ್ಡು, ಇದರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ.
ಹಾಂ ಹಾಂ
ಪೀಡ್ಸಿಂದ ಹಿಡಿದು ಜೋಳದ ನುಚ್ಚಿಂದ ಹಿಡಿದು ಪ್ರತಿಯೊಂದು ಒಂದು ನಾಲ್ಕೈದು ಥರ ಮಿ ಮಿಕ್ಸಲ್ಲಿ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಇದರ ಸ್ಪೆಷಾಲಿಟಿ ಏನು ಸರ್?
ಸರ್ ಇದ್ರ ಸ್ಪೆಷಾಲಿಟಿ ಏನು ಅಂದರೆ ಎತ್ತು ಚೆನ್ನಾಗುತ್ತೆ, ಅಂದರೆ ಚೆನ್ನಾಗಿ ತಿಂಡಿಯ ಇನ್ನೂ ಚೆನ್ನಾಗಿ ತಿನ್ನೋದು ಇದಾಗುತ್ತೆ
ಹಾಂ,
ಅದರಲ್ಲಿ ಜೋಳದ ನುಚ್ಚು ಎಲ್ಲ ಥರ ಒಂದು ನಾಲ್ಕೈದು ವೆರೈಟಿ ಮಿಕ್ಸ್ ಆಗಿರುತ್ತೆ.
ಸರ್. ಸಕ್ಕರೆ ಹಾಕಂದಾಗ ನಾವು ಹೆಂಗೆ ತಿಂತೀವಿ, ಹ್ಞೂ ಸಣ್ಣ ಮಕ್ಕಳಿಗೆ ಫುಡ್ಡು
ಈ ಸಣ್ಣ ಮಕ್ಕಳಿಗೆಲ್ಲ ಫುಡ್ ಫುಡ್ಗಳೆಲ್ಲ
ಹೌದು ಹೌದು ಹೌದು.
ಅಂಗನವಾಡಿಲಿ ಹೆಂಗೆ ಫುಡ್ ತಿಂತಾರೆ ಸರ್, ಆ ಥರ ಒಂಥರ ಇದು ಒಂಥರ ಆ ಥರ ಎಲ್ಲ ಮಿಕ್ಸಲ್ಲಿದೆ ಸರ್.
ಹಾಂ,
ನಾ ಇದು ಬಂದು ನಾವೇ ಬೆಳೆದಿರೋದು, ಜೋ ಅಲ್ಲಿ ನಮ್ಮ ಚಂದ್ರಣ್ಣ ಅವರು ಅವರೇ ಬೆಳೆದಿರೋದು. ಇದು ಜೋಳದ ನುಚ್ಚು, ಜೋಳ ಇಲ್ಲೇ ನಾವೇ ಒಂದು ಅರವತ್ತು ಚೀಲ ಆಗಿತ್ತು, ಅದನ್ನೇ ಪುಡಿ ಮಾಡಿಸ್ಕೊಂಡು ಇದು ಮಾಡ್ತಾಯಿದ್ದೀವಿ ಸರ್. ಇದನ್ನೇ ಕೊಡ್ತಾಯಿದ್ದೀವಿ. ಇಲ್ಲೇ ಇದಾವೆ ಸರ್.
ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಹುಳ್ಳಿ ಒಂದು ಹತ್ತು ಹದಿನೈದು ಕ್ವಿಂಟಾಲ್ ತಗೊಂಡಿದ್ದೀವಿ ಈ ವರ್ಷದಲ್ಲಿ.
ಇಲ್ಲಿ
ಹುಳ್ಳಿನೇ ಒಂದು ಹದಿನೈದು ಕ್ವಿಂಟಾಲ್ ತಗೊಂಡಿದ್ದೀವಿ.
ಸರ್ ಉಳ್ಳಿ ಬಂದು ಇಲ್ಲಿ
ಆಮೇಲೆ ಜೋಳ ಒಂದು ನಲ ಮೂವತ್ತು ಕ್ವಿಂಟಲ್ಲು ನಾವೇ ನಮ್ಮ ಬೆಳೆದಿರೋದು ಒಂದು ಇಪ್ಪತ್ತು ಕ್ವಿಂಟಲು, ಬೇರೆಯವ್ರ ಹತ್ರ ಒಂದು ಹತ್ತು ಕ್ವಿಂಟಾಲ್ ತಗೊಂಡಿದ್ದು. ಇನ್ನೇನು ಮತ್ತೆ ಬೆಳೆ ಬರೋಕ್ಕಾಗಿದೆಯಲ್ಲ, ಹಂಗಾಗಿ ಖಾಲಿಯಾಗಿದೆ.
ಎಷ್ಟು ದಿವಸ ಬರುತ್ತೆ ಸರ್ ಇದು?
ಇದು ಅವಾಗಲಿಂದ ಹಾಕ್ತಾಯಿದ್ದೀವಿ ಸರ್. ಹೆಚ್ಚು ಕಮ್ಮಿ ಒಂದು ಹಾಕಕ್ಕೆ ಹಿಡಿದು ಒಂದು ಒಂಬತ್ತು ತಿಂಗಳಾಯಿತು. ಒಂಬತ್ತು ತಿಂಗಳಿಗೆ ಫುಲ್ ಇತ್ತು ಇಲ್ಲಿ, ಇಲ್ಲಿವರೆಗೂ ಇತ್ತು.
ಸರ್ ಫುಲ್ಲು ಇದು ಇದೆಲ್ಲ ಪೀಕ ಇದಾಗಿತ್ತು, ಫುಲ್ ಆಗಿತ್ತು ಸರ್.
ಇವಾಗ ಖಾಲಿಯಾಗಿದೆ.
ಇವಾಗ ನಾವು ಇಷ್ಟ ಇಷ್ಟು ಖಾಲಿ ಆಗೈತೆ, ನೆಕ್ಸ್ಟ್ ಇನ್ನೂ ರೆಡಿ ಮಾಡ್ಕೋಬೇಕು ಸರ್.
ಅಂದರೆ ಈಗ ಎಷ್ಟು ದಿವಸಕ್ಕೆ ಆಗ್ಬೋದು ಇದು?
ಸರ್ ದಿವಸಕ್ಕಾಗ್ಬೋದು ಅಂದರೆ ಇನ್ನು ಏನಿಂದ ಮೂರು ತಿಂಗಳು
ಇನ್ನು ಒಂದು ಮೂರು ತಿಂಗಳು ಬರುತ್ತೆ ಸರ್, ಮೂರು ಮೂರುವರೆ ತಿಂಗಳು ಬರುತ್ತೆ ಇದು. ಮತ್ತು ಬೇರೆದನ್ನ ತಗೊಬೇಕು. ಇವಾಗ ಹುಳ್ಳಿ ಸೀಸನ್ ಬಂತು ಅಂದರೆ ಹುಳ್ಳಿ ತಗೊಂತೀವಿ. ನಾವು ಬೆಳೆಯಲ್ಲ, ಹುಳ್ಳಿ ಬೆಳೀತಾ ಇಲ್ಲ, ಸ್ವಲ್ಪ ವರ್ಕರ್ಸ್ ಪ್ರಾಬ್ಲಮ್ ಅಂತ ಹುಳ್ಳಿ ಬೆಳೀತಾ ಇಲ್ಲ.
ಸರ್. ಹುಳ್ಳಿ ಬಂದು ಇವಾಗ ರೇಟ್ ಜಾಸ್ತಿ ಅಲ್ವಾ ಸರ್, ಎಪ್ಪತ್ತೈದು ಎಂಬತ್ತು ರೂಪಾಯಿ ನಡೀತೈತೆ ಸರ್.
ನಾವು ತಗೊಂಡಾಗ ಎಪ್ಪತ್ತೈದರಿಂದ ಎಂಬತ್ತು ರೂಪಾಯಿ ತಗೊಂಡಿದ್ವಿ. ಜೋಳ ಎಲ್ಲ ನಾವೇ ಬೆಳಿತೀವಿ, ಇಲ್ಲೇ ಬೆಳಿತೀವಿ. ಅದು ಬಿಟ್ಟರೆ ನೋಡಿ ಇಲ್ಲಿ ಬೆಂದುಳ್ಳಿ ಕೊಡ್ತೀವಿ ಎತ್ತುಗಳಿಗೆ, ಬೆಂದುಳ್ಳಿ ಕಾಳು ಹಾಕ್ತೀವಿ.
ಸರ್ ಇಲ್ಲಿ
ತೋರ್ಸಪ್ಪ, ಬೆಂದುಳ್ಳಿ ಹಾಕ್ತೀವಿ.
ಜಾಸ್ತಿ ತಗೊಳ್ಳಿ, ಕೈ ತುಂಬ.
ಸರ್ ಸುಡ್ತೈತೆ, ಅದಕ್ಕೆ
ಕೈ ತುಂಬ ಎತ್ತಪ್ಪ
ಹ್ಞೂ ಓ ಸುಡ್ತಾಯ್ತಾ?
ಸುಡ್ತೈತೆ ಸರ್.
ಹಾಂ ಸರಿ ಸರ್, ಆಯ್ತು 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 ಆಯಿತು.
ಹ್ಞೂ ಇಲ್ಲೇ ನೋಡಿ ಸರ್
ಹಾಂ
ಬೆಂದುಳ್ಳಿ ಕೊಡ್ತೀವಿ.
ಬೆಂದುಳ್ಳಿ ಸರ್.
ಹಾಂ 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 ಬೆಂಗಳೂರು.
ಅದು ಬಿಟ್ಟರೆ ಇದು ಇದು
ಸರ್ ಇದು ಸ್ಪೆಷಾಲಿಟಿ ಏನು ಅಂದರೆ ಒಂದು ವಿಡಿಯೋ ಇದೆ ನೋಡಿ, ವಿಡಿಯೋದಲ್ಲಿ
ಇಲ್ಲಿ ನೋಡಿ ಈ ಥರ ಗೋಡಂಬಿ, ಬಾದಾಮು, ಕಾಬೂಲ್ ಕಡಲೆ, ಒಂದು ಕುಡ್ ಕುದುರೆ ಕೊಡೋ ಅಂಥದ್ದು ಇದು. ಕಾಬೂಲ್ ಕಡಲೆನ ಯಾವುದು ರೇಸ್ ಕುದುರೆ ಕೊಡ್ತಾರೆ.
ಹ್ಞೂ ಹ್ಞೂ
ಇದು ಒಂದು ನೂರು ನೂರ ಎಪ್ಪತ್ತು ರೂಪಾಯಿವರೆಗೂ ಕೆ ಜಿ ಇದೆ.
ಹ್ಞೂ
ಅದು ಬಿಟ್ಟರೆ ಅದರೊಳಗಡೆ ಬಾದಾಮಿ ಹಾಕಿರ್ತೀವಿ, ಹುಳ್ಳಿ, ಇದನ್ನು ನೆನೆಸ್ಬಿಟ್ಟು ಕೊಡ್ತೀವಿ ಸರ್, ತಿನ್ನಿಸ್ತೀವಿ.
ಹ್ಞೂ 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 ಹ್ಞೂ
ಇದು ಸುಮ್ಮನೆ ವೀಡಿಯೋಗೋಸ್ಕರ ಇದಕ್ಕೋಸ್ಕರ ಅಂತ ಅಲ್ಲ, ಪ್ರತಿದಿನ ಇದನ್ನು ಕೊಟ್ಟೆ ಕೊಡ್ತೀವಿ ನಾವು.
ಡೈಲಿ ಪ್ರತಿನಿತ್ಯ ಸರ್ ಐತೆ ಇದು.
ಇವತ್ತು ಅಂತಲ್ಲ, ನಾವು ಎತ್ತು ಸಾಕ್ತಾ ಇರೋದ್ರಿಂದ ಇದೇ ಕೊಟ್ಬಿಟ್ಟೆ ಎತ್ತನ್ನ ಸ್ಟ್ರೆಂತ್ ಮಾಡಿ ನಾವು ಎಲ್ಲ ಕಡೆ ಇದು ಮಾ ಪ್ರೈಸ್ ಹೊಡಿಯೋದಕ್ಕೆ ಕಾರಣನೇ ನಾವು ಇದು ಅಂದ್ಕೊಂಡಿದ್ದೀವಿ ಸರ್. ನಾವು ನೀವು ಅವಾಗಲೇ ಕೇಳ್ದಂಗೆ ಹಂಗೆ ಮಾಡಿಬಿಡ್ತಾರಲ್ಲ ಸರ್, ಹಿಂಗೆ ಮಾಡಿಬಿಡ್ತಾರಲ್ಲ ಅಂದ್ರಲ್ಲ, ಅದು ಯಾವುದೂ ಅಲ್ಲ ಸರ್. ಎತ್ತು ತಾಕತ್ತಿರಬೇಕು, ಈ ಥರ ಫುಡ್ ಕೊಡಬೇಕು, ಹೊಡಿಬೇಕು. ಈಗ ಒಬ್ಬ ಚಾಂಪಿಯನ್ನು ರನ್ನಿಂಗ್ ರೇಸ್ ಓಡ್ತಾನೆ, ಒಂದು ನೂರು ಮೀಟ್ರು ಇನ್ನೂರು ಮೀಟ್ರ್ ಇವತ್ತು ಒಲಿಂಪಿಕಲ್ಲಿ ಓಡ್ತಾ ಇದ್ದಾರೆ ಅಂದರೆ ಅವ್ರುಗಳಿಗೆ ಸ್ಟ್ರೆಂತ್ ಬೇಕು.
ಸರ್
ಸ್ಟ್ರೆಂತು, ಪ್ರತಿನಿತ್ಯದ ಪ್ರಾಕ್ಟೀಸು, ಅವನ ಹಾರ್ಡ್ ವರ್ಕ್ ಇಲ್ದಲೆ ಯಾವುದನ್ನು ಸಾಧ್ಯ ಇಲ್ಲ. ಹಾಗಾಗಿ ಆ ನಿಟ್ಟಲ್ಲಿ ಹೋಗ್ತಾ ಇದೀವಿ ಹೊರತು ನಾವು, ಯಾಕೆಂದರೆ ನಮಗೆ ಒಂದು ಸ್ವಲ್ಪ ಸ್ಪೋರ್ಟ್ಸ್ ಬಗ್ಗೆ ಗೊತ್ತಿರೋದ್ರಿಂದ ನಾವು ಓದ್ತಾ ಇದ್ದಂಥ ಟೈಮಲ್ಲಿ ಹಂಡ್ರೆಡ್ ಮೀಟ್ರು ಟೂ ಹಂಡ್ರೆಡ್ ಮೀಟ್ರಲ್ಲೆಲ್ಲ ನಾವು ಎಲ್ಲೂ ಪ್ರೈಸ್ ಬಿಟ್ಕೊಟ್ಟಿದ್ದೇ ಇಲ್ಲ. ನಾವು ಆ ತಾಲೂಕು ಲೆವೆಲ್ವರೆಗೂ ಹಾಗೆ ಆಡಿದ್ದೀವಿ. ಆ ಲೆಕ್ಕದಲ್ಲಿ ನನಗೆ ಗೊತ್ತಿದ್ದಂಗೆ ಆ ಥರದ್ದು ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ಕು ಇನ್ನೊಂದು ಮಾಡ್ತಾರೆ ಅಂದರೆ ಅದು ಯಾವುದೂ ನಡೆಯಲ್ಲ. ತಾಕತ್ತಿರಬೇಕು, ಹೊಡಿಬೇಕು. ಇದೊಂದು ನೋಡಿ,
ಸರ್ ಇದು ನಮ್ಮದು ಬ್ರ್ಯಾಂಡು ಅಂದರೆ A R P brand ಇದು. ಇಲ್ಲಿ ನಮ್ಮ ಪಿಚ್ಚಲ್ಲೆಲ್ಲ ಕೇಳ್ತಾರೆ, ಈ ಕಲರ್ಸ್ ತರಿಸ್ಕೊಡ್ತೀರಾ, ಈ ಕಲರ್ಸ್ ತರಿಸ್ಕೊಡ್ತೀರಾ ಅಂತ.
ಕಲರ್ ತರಿಸ್ಕೊಡ್ತೀರಾ ಅನ್ನೋದಕ್ಕಿಂತ ಯಾರೋ ಒಬ್ಬರು ಇತ್ತೀಚೆಗೆ ಹೇಳಿದ್ರಂತೆ, ನಾವು ರೇಸ್ಗೆ ಹಾಕಿ ಹೋದಾಗ ನಮ್ಮದೊಂದು ಕ ಇದು ಸರ್, ನಮ್ಮ ಎತ್ತು ಚೆನ್ನಾಗಿ ಕಾಣಲಿ ಅನ್ನೋ ಒಂದೇ ಕಾರಣಕ್ಕೆ ಇವಾಗ ಮನುಷ್ಯ ಶೂ ಹಾಕ್ತಾನೆ, ಏನಕ್ಕೆ ಹಾಕ್ತಾನೆ ಸರ್?
ನಮ್ಮ ಬ್ರ್ಯಾಂಡ್
ಚಪ್ಪಲಿ ಹಾಕಂದ್ರೆ ಓಡಾಡ್ಬೋದು, ಶೂ ಹಾಕೋದು ಏನಕ್ಕೆ ಸರ್? ಚೆನ್ನಾಗಿ ಕಾಣಲಿ ಅನ್ನೋ ಒಂದು ಕಾರಣಕ್ಕೆ ಹಾಕ್ತಾನೆ. ಒಳ್ಳೆ ಬಟ್ಟೆ ಹಾಕೋದು ಏನಕ್ಕೆ ಸರ್? ಒಳ್ಳೆ ಚೆನ್ನಾಗಿ ಕಾಣಲಿ. ಆ ನಿಟ್ಟಲ್ಲಿ ಎಲ್ಲರೂ ಹಾಯ್ಕೊಂಬರ್ತಾರೆ, ನಾವು ಹಾಯ್ಕೊಂಡು ಹೋಗ್ತೀವಿ. ಹಾಯ್ಕೊಂಡು ಹೋದಾಗ ಯಾರೋ ಒಂದು ನಾಲ್ಕು ಜನ ಮಾತಾಡ್ತಾರೆ ಅಂದರೆ ತಿಳುವಳಿಕೆ ಇಲ್ಲದೆ ಇರೋರು ಏನಂತ ಮಾತಾಡ್ತಾರೆ, ಓ ನೀ ಕ್ಯಾಪ್ ಹಾಕ ಬಂದ್ಬಿಟ್ರೆ ಹೊಡೆದ್ಬಿಡ್ತಾರಾ ಅಂತ. ಅಂಥ ಜಾಗದಲ್ಲಿ ಹೊಡೆದು ತೋರಿಸಿದ್ದೀವಿ
ಸರ್ ಹೊಡೆದು ತೋರಿಸಿದ್ದೀವಿ. ಅದರಲ್ಲಿ ಅದರಲ್ಲಿ
ನಾವು. ನಮ್ಮ ನಮ್ಮ ಇದನ್ನು ಒಂದು ಮನುಷ್ಯನಿಗೆ ಯಾವ ಥರ ಟ್ರೀಟ್ಮೆಂಟ್ ಬೇಕೋ ಆ ಥರ ನಾವು ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ. ಯಾರೋ ಅವಿವೇಕಿಗಳು ಮಾತಾಡಿರೋದು.
ಏನಿಲ್ಲ ಸರ್, ಸಿಗ್ನೇಚರ್ ಇದ್ದಂಗೆ.
ಸಿಗ್ನೇಚರ್ ಅಂತ ಒಂದು ಸಿಗ್ನೇಚರ್ ಅನ್ನೋದಕ್ಕಿಂತ ನಮ್ಮ ನಮಗೆ ಇದೊಂದೇ ಕಲರ್ ಅಲ್ಲ, ನಮ್ಮ ಹತ್ರ ತುಂಬ ಕಲರ್ಸ್ ಇದೆ. ತರಿಸ್ತೀವಿ ಸರ್. ಒಂದೇ ಸಲ ತರಿಸುವಾಗ ಒಂದು ಹತ್ತು ಹದಿನೈದು ಜೊತೆ ತರಿಸ್ತೀವಿ. ನಮ್ಗೆ ಯಾವ ಇಷ್ಟ ಆಯ್ತವ ಅವು ಆಯ್ಕೆ ಹೋಯ್ತೀವಿ, ಹೊಡಿತೀವಿ.
ನಮಗೆ ಟ್ರೆಂಡ್ ನಮಗೆ
ಅವರು ಅಂಥದ್ರಲ್ಲಿ ಸುಮ್ಮನೆ ಯಾವನೋ ಮಾತಾಡೋದಂತೆ ಅವಿವೇಕಿಗಳು, ನೀ ಕ್ಯಾಪ್ ಆಯ್ಕ ಬಂದುಬಿಟ್ರೆ ಹೊಡಿತಾರೆ. ಎಷ್ಟೋ ಜನ ಇವತ್ತು ರೇಸ್ ಫೀಲ್ಡಲ್ಲಿ ಎಲ್ಲ ಆಯ್ಕೊಂಬರ್ತಾರೆ. ಅವ್ರ ಪ್ರೀತಿ ಸರ್ ಅದು, ಎತ್ತನ್ನು ಅಷ್ಟು ಪ್ರೀತಿ ಮಾಡ್ತಾರೆ ಅಂತ ಅಲ್ಲಿಗೆ ಅರ್ಥ. ಸುಮ್ಮನೆ ನೀನು ಯಾವನೋ ಕಟ್ಕೊ ಬಂದ್ಬಿಟ್ಟು ಹೊಡ್ಕೊಂಡು ದುಡ್ಡು ಮಾಡೋಕ್ಕೆ ಹೋಗ್ತೀಯಾ, ಇಲ್ಲ ಒಂದು ಒನ್ ಟು ಡಬಲ್ ರೇಟಿಗೆ ಮಾರಕ್ಕೆ ಹೋಗ್ತೀಯಾ, ಎತ್ತು ತಂದ್ಬಿಟ್ಟು ಡಬಲ್ ರೇಟಿಗೆ ಮಾರಕ್ಕೆ ಹೋಗ್ತೀಯ ಅಂದ್ರೆ ನಿನ್ಗೇನೋ ಬೇಡ, ಅದನ್ನು ಏನೋ ಒಂದು ನಿನ್ನ ಬಿಸ್ನೆಸ್ ಥರ ಮಾಡ್ಕೊಂಡು. ನಾವು ಬಿಸ್ನೆಸ್ ಥರ ಮಾಡಿಲ್ಲ ಇದನ್ನ, ಪ್ರೀತಿಯಿಂದ ಸಾಕ್ತಾ ಇದ್ದೀವಿ. ಪ್ರೀತಿಯಿಂದ ಸಾಕ್ದಾಗ ಅದಕ್ಕೆ ಅಲಂಕಾರ ಮಾಡ್ಕೊಂಡು ಬರ್ತೀವಿ, ನಮ್ಮ ಇಷ್ಟ ಅದು.
ತಪ್ಪೇನು?
ನಮ್ಮ ಅಲಂಕಾರ ಮಾಡ್ಕೊಂಬರೋದು ನಮ್ಮ ಇಷ್ಟ. ಅವ್ನು ಯಾರೋ ಅವಿವೇಕಿಗಳು ಮಾತಾಡ್ತಾರೆ ಆ ಥರ ಅದಂತ.
ಸರ್ ಒಟ್ಟಿನಲ್ಲಿ ಹೇಳ್ಬೇಕು ಅಂದರೆ ಇದು ನಮ್ಮ brand sir, A R P brand ಇದು.
ಇಲ್ಲಿ
A R P brand.
ಇಲ್ಲಿ ಎಲ್ಲರಿಗೂ ಗೊತ್ತು sir A R P brand ಅಂತ ಇದು.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಹಗ್ಗಗಳೆಲ್ಲನೂ ಹೊರಗಡೆಯಿಂದನೇ ತರಿಸ್ತೀವಿ.
ಹಾಂ ಸರ್.
ಹಗ್ಗ ಆಗಿರ್ಬೋದು, ಇವು ನೋಡಿ ಎತ್ತುಗಳಿಗೆ ದಂಡನೆ ಮಾಡೋದು ಕಡ್ಡಿಗಳು.
ಹ್ಞೂ, ಬಾರಿಕೊಲೆ ಬಾರಿಕೊಲೆ ಡಜನ್ ಇಟ್ಟಿದ್ದೀರಲ್ಲ ಸರ್.
ಹಾಂ, ಚೌಟಿಗಳು ಇಟ್ಟಿರ್ತೀವಿ, ಇನ್ನೂ ಇದ್ದಾವೆ, ಇನ್ನೂ ಒಂದು ನಾಲ್ಕೈದು ಇದೆ, ಒಂದು ಸ್ವಲ್ಪ ಕುಡಿಗಳು ಹೋಗಿದೆ.
ಸರ್, ಇದು ಏನು ಕಾಸ್ಟ್ ಆಗ್ಬೋದು ಇದು?
ಆಮೇಲೆ ಇಡಿ ಇದು ಇವತ್ತಿಗೆ ಒಂದೊಂದು ಎರಡು ಸಾವಿರ, ಎರಡೂವರೆ ಸಾವಿರ. ನಮ್ಮ chandru ಅಂದ್ಬಿಟ್ಟು, ಬಾರ್ಕೋಲ್ chandru ಅಂದ್ರೇ ಫೇಮಸ್ಸು. ಅವ್ರ ಊರು ಬಂದು ಬೇಲೂರು ಹತ್ರ ಅಲ್ಲನಪ್ಪ, ಬೇಲೂರು ಹತ್ರ.
ಬೇಲೂರು.
ಅದಾದಮೇಲೆ ಇನ್ನೊ ಇನ್ನೊಂದೆರಡನ್ನ ಬೇರೆಯವ್ರು ನಮಗೆ ಗೊತ್ತಿದ್ದಂಥ ಸ್ನೇಹಿತರು ತಂದು ಕೊಟ್ಟರು. ಆ್ಯಕ್ಚುಲಿ ನಮಗೆ ಬಾರ್ಕೋಲ್ ಚಂದ್ರುನೇ ಮಾಡಿಕೊಡೋದು ಎಲ್ಲನೂ. ಒಳ್ಳೆ ಹುಡುಗ, ಕೇಳಿದ ತಕ್ಷಣ ಬೇ ಅವ್ನ ಮನೆ ಕೆಲಸ ಇದ್ರೂ ಬಿಟ್ಬಿಟ್ಟು ಮಾಡಿಕೊಡ್ತಾರೆ. ಅವನು ಜಮೀನು ಕೆಲಸ ಮಾಡ್ತಾರೆ, ಇಲ್ಲ ಹಸು ಇದೆ ಅವ್ರ ಮನೇಲಿ, ಅದನ್ನು ಬಿಟ್ಬಿಟ್ಟು ನಮಗೆ ಚೌಟಿ ಮಾಡಿಕೊಡ್ತಾರೆ. ಅಷ್ಟು ಒಳ್ಳೆ ಹುಡುಗರು. ಅವ್ರ ಹತ್ರ ತರಿಸ್ತೀವಿ, ಒಂಥರ ಒಳ್ಳೊಳ್ಳೆ ಕಡ್ಡಿ ಮಾಡಿಕೊಡ್ತಾರೆ ಸರ್.
ಆಯ್ತು ಸರ್. ಹಾಂ ಸರ್, ಈ ಮುನ್ನನ್ನ ಯಾರೋ ಒಬ್ರು ಕಸಾಯಿಖಾನೆ ಕೊಡು ಅಂತ ಹೇಳಿದ್ರಂತೆ, ನಿಜನಾ ಅದು?
ಸರ್ ಸರ್ ನಿಜ ಸರ್, ಕಸಾಯಿ ಖಾನಿ ಕೊಡಿ ಅಂತ ಹೇಳಿದ್ರು ಸರ್. ಇದು ಒಂದು ಎತ್ತಿನ ಜೊತೆ ನಮ್ಮ ಬೇಕಾದರೆ ಹೆಂಗೆ ಅಂದರು. ಅವತ್ತು ಎಷ್ಟು ಬೇಜಾರಾಯಿತು ಅಂದರೆ ಅಷ್ಟು ಗಾಡೀಲೂ ಅಷ್ಟು ಹಿಂಗೆ ಅಂದ್ರಲ್ಲ ಈ ಎತ್ತ ಏನು. ಆಮೇಲೆ ಗಾಡಿ ಹೊಡೆಯೋ ಡ್ರೈವರ್ನು ಕೇಳಿದೆ ಸರ್, ಗಾಡಿ ಹೊಡೆಯೋ ಡ್ರೈವರು ಹೇಳ್ದು ಜೈ ಚೆನ್ನಾಗಿ ಹೋಯ್ತು ಅದ್ದೂರಿಯಾಗಿ ಹೋಯ್ತು ಅಂತ ಅಂದರು. ಅವತ್ತು ಹೇಳಿದ ಮಾತು ಭಾಳ ಬೇಜಾರಾಯಿತು ಸರ್. ಏ ಅಷ್ಟು ಬೇಜಾರಾಗಿದ್ದು ಅಂದರೆ ಏ ಕುಯ್ಯರಿ ಕೊಡು ಇದು ನಿಜ ಬೇ ಇದನ್ನ ರಿಯಲಾಗಿ ಹೇಳಿದರು. ನಾನು ಅದಕ್ಕೋಸ್ಕರವ ನೆಕ್ಸ್ಟು ಎರಡು ಪಿಚ್ಚಲ್ಲಿ ಕಂಟಿನ್ಯೂಸ್ ಆಗಿ ಹೊಡೆಯುತ್ತೆ ಸರ್.
ಅಂದ್ರೆ ಫೀಲ್ಡಲ್ಲಿ ಸ್ವಲ್ಪ ಹೆಸರಿರೋರೇ ಗೊತ್ತಿರೋರೇ ಇದೇ ಥರನೇ ಹೇಳಿದ್ರು.
ಗೊತ್ತಿರೋರೇ ಈ ಥರ ಹೇಳ್ತಾರೆ ಕಸಾಯಿ ಖಾನಿ ಕೊಡು
ಹಂಗೆಲ್ಲ ಎತ್ತು ಸಾಕಿರೋರು ಮಾತಾಡಬಾರ್ದು, ಯಾಕೆಂದರೆ ಎಲ್ಲ ಬಸವಣ್ಣಯ್ಯ ಒಂದು ಸ್ಪೀಡ್ ಇರ್ತವೆ.
ನಿಜ ಸರ್.
ಈಗ ಮನೆಯಲ್ಲಿ ಹುಟ್ಟಿದ ನಾಲ್ಕು ಮಕ್ಕಳು ಎಲ್ಲ ಒಂದೇ ಸಮ ಇರಲ್ಲ. ಒಬ್ಬ ಇಂಜಿನಿಯರ್ ಆಗ್ತಾನೆ, ಒಬ್ಬ ರೈತ ಆಗ್ತಾನೆ, ಒಬ್ಬ ಡಾಕ್ಟ್ರ್ ಆಗ್ತಾನೆ, ಒಬ್ಬ ಇನ್ನೂ ಒಂದು ಏನೋ ಒಂದು ಆಗ್ತಾನೆ. ಹಂಗೆ ಅಂದ್ಬಿಟ್ಟು ಹಂಗೆಲ್ಲ ಯಾವುದೇ ಎತ್ತುಗಳ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು ಇಲ್ಲಿವರೆಗೂ ಸರ್. ಅದು ಎಂಥದೇ ಎತ್ತಾಗಿರಲಿ, ಆಮೇಲೆ ರೇಸ್ ಹುಡುಗರಾಗಿರಲಿ, ನಾವು ಒಬ್ಬರ ಬಗ್ಗೆನೂ ಮಾತಾಡೋಕೆ ಹೋಗಲ್ಲ. ನಮ್ಗೆ ಅವಶ್ಯಕತೆ ಇಲ್ಲ. ಒಳ್ಳೇದಾಯ್ತಾ ಒಳ್ಳೇದು ಮಾತಾಡ್ತೀವಿ, ಆದರೆ ಒಳ್ಳೇದು ಮಾಡಬೇಕು, ಇಲ್ಲ ಸುಮ್ಮನೆ ಇದ್ಬಿಡ್ಬೇಕು. ಆದರೆ ಮಾತ್ರ ಮಾಡಬೇಕು, ಇಲ್ಲ ಬೇರೆಯವ್ರ ಬಗ್ಗೆ ಕಮೆಂಟ್ಸ್ ಮಾಡೋದು, ಅವ್ರದ್ದು ಹಂಗೆ ಹೋಗುತ್ತೆ, ಆ ಎತ್ತು ಬಗ್ಗೆ ಕಮೆಂಟ್ಸ್ ಮಾಡೋಕ್ಕೆ ಹೋಗ್ಬಾರ್ದು.
ಸರ್. ಇಲ್ಲಿವರೆಗೂ ನಾನು ಮಾತು ನಾನು ಇಲ್ಲಿವರೆಗೂ ನಾವು ಮಾತಾಡಿಲ್ಲ, ಬೇರೆ ಎತ್ತಿನ ಬಗ್ಗೆ ಮಾತಾಡಿಲ್ಲ.
ಯಾಕೆ
ಇವರು ಮಾ ನಮ್ಮ ಅಣ್ಣನೂ ಅವರು ಏ ಚೆನ್ನಾಗಿ ಹೋಯ್ತದೆ ಬಾರೋ, ಚೆನ್ನಾಗಿ ಹೋಗ್ಲಿ ಫ್ರೈಜ್ ಹೊಡ್ ನಮ್ಮ ಮೇಲೆ ಪಾಸ್ ಆದ್ರ ಓ ಪ್ರೈಜ್ ಹೊಡಿಲಿ ಬಾರೋ, ನಾವು ಇನ್ನೊಂದು ಇನ್ನೊಂದು ದಿನ ನಾವು ಹೊಡಿಲಿ ನಾವು ಹೊಡೆಯೋಣ ಅಂತ ಹೇಳ್ತಾರೆ.
ಎಷ್ಟೋ ಎತ್ತಿಗೆ ನಾವೇ ಹೇಳಿದ್ದೀವಿ, ನಮ್ಮ ಎತ್ತಿನ ಮೇಲೆ ಬಿದ್ದರೆ ನಮಗೆ ಆತ್ಮ ವಿಶ್ವಾಸ ಇರೋಂಥವ್ರು ನಮ್ಮ ಮೇಲೆ ಏನಾದ್ರು ಬಿದ್ದರೆ ಅವ್ನಿಗೆ ಬಿಟ್ಕೊಡೋಣಪ್ಪ ಅಂತ ಹೇಳಿದ್ದೀವಿ. ಅವ್ನಿಗೆ ಗೊತ್ತು, ಅದನ್ನು ಕೇಳಿ. ಹಿಮಾವಲ್ಲಿ ಒಂದು ಸಲ ಇದೇ ಥರ ಹೇಳಿದ್ವಿ, ನಮಗೆ ಬೇಕಾದಂಥ ಹುಡುಗಂದು ನಮ್ಮ ಮೇಲೆ ಏನಾದರೂ
ಇಮಾವ್ ರೈಸಲ್ಲಿ ಸರ್ ನಮಗೆ ನಮ್ಮ ನಮ್ಮ ಅಣ್ಣಂಗೆ ಬೇಕಾದಂಥವ್ರು ಕರೆಕೂರ್ ಚಂದು ಅಂತ, ಅವ್ರಿಗೆ ಬಿಟ್ಕೊಡಕ್ಕೆ ಅಂತ ನಮ್ಮ ಅಣ್ಣನೇ ಹೇಳ್ತಾರೆ. ಏ ಅವ್ರಿಗೆ ಬಿಟ್ಕೊಡೋಣ ಬಿಟ್ಕೊಟ್ಬಿಡೋಣ ಕರೆಕೂರ್ ಚಂದು ಅವ್ರಿಗೆ ಬಿಟ್ಕೊಡೋಣ ಅಂತ ಗೆಲ್ಲಿ ಅಂತ.
ಏನಾದ್ರು ನಮ್ಮ ಮೇಲೆ ಬಿದ್ದಿದ್ರೆ ಅವ್ರಿಗೆ ಬಿಟ್ಕೊಡೋಣ, ಗೆಲ್ಲಿ ಅನ್ನೋ ಒಂದು ಇಲ್ಲ. ಅದು ನಮ್ಮ ಮೇಲೆ ಬೀಳಲೇ ಇಲ್ಲ, ಬಿದ್ದಿದ್ರೆ ನಾವು ಬಿಟ್ಕೊಡಕ್ಕೆ ರೆಡಿ ಇದ್ವಿ.
ಬೀಳಲೇ ಇಲ್ಲ ಸರ್, ಬಿಟ್ಕೊಡವು ಸರ್ ಅವತ್ತು.
ಅದೇ ಅಂದ್ರೆ ಒಂದು ಪರಸ್ಪರವಾಗಿ ಹೋದ್ರೇ ಅಲ್ವಾ ಸರ್?
ಹೌದು ಹೌದು. ಅಲ್ಲ ಈಗ ಮಾತಾಡ್ತಾರೆ ಅಂತ ನಮ್ಮ ಹುಡುಗ ಹೇಳ್ತಾ ಇರೋದಕ್ಕೆ ಹೇಳ್ತೀನಿ, ಆ ಥರ ಎಲ್ಲ ಮಾತಾಡ್ತಾರೆ ಅಂತ. ಅವರಂಥ ಅವಿವೇಕಿಗಳು ಇಲ್ಲ ಹಂಗೆಲ್ಲ. ಸುಮಾರು ಪಾಯಿಂಟ್ ಗಾಡಿ ಫಸ್ಟು ನಾವು ಟ್ರೋಫಿ ಹೊಡೆಯೋದೇ ಒಂದು ಜೋಡಿ ಗಾಡೀಲಿ ಇಲ್ಲ ಬೆಮ್ಮತ್ತಿಲಿ ಹೊಡಿತೀವಿ. ಬಾಸ್ ಅಂತ ಒಂದು ಎತ್ತಿತ್ತು ಮೂರನೇ ಪ್ರೈಸು. ಆ ಟೈಮಲ್ಲಂತೂ ನಮಗೆ ಟ್ರೋಫಿ ಹೊಡೆಯೋವರೆಗೂ ಸಮಾಧಾನನೇ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ತುಂಬ ಇದಾಗ್ಬಿಟ್ಟಿತ್ತು. ಅದಾದಮೇಲೆ ನಮ್ಮ ಜಲ್ವಂತ್ ತಂದು, ಜಲ್ವಂತ್ ತಂದಾಗ ಎಲ್ಲೇ ಹಾಕಿದ್ರು ಪ್ರೈಸೇ ಅದು, ಪಾಯಿಂಟ್ ಗಾಡಿಗೆ ಎಲ್ಲೇ ಹಾಕಿದ್ರು ಪ್ರೈಸೇ. ಜೋಡಿ ಗಾಡೀಲಿ ಏನೋ ಮಿಸ್ಸಾಗಿ ಸೋತ್ ಬರ್ತಾಯಿತ್ತು ಅಷ್ಟೇ, ಎತ್ತು ಏನಾದ್ರು ಆದಾಗ ಸೋತ್ ಬರ್ತಾಯಿತ್ತು. ಬಟ್ ಅದಾದಮೇಲೆ ಎಲ್ಲ ಟ್ರೋಫಿಗಳನ್ನ ಎಲ್ಲ ಕಡೆ ಪಾಯಿಂಟ್ ಗಾಡಿ ಆಗಿರ್ಬೋದು, ಇಲ್ಲೇ ನಮ್ಮ ಬೆಮ್ಮತ್ತಿ ನಮ್ಮ ಅಕ್ಕಪಕ್ಕದವರು ಬೆಮ್ಮತ್ತಿಲೂ ಹೊಡೆದ್ವಿ. ಓದ್ ಓದ್ ಫಸ್ಟ್ ಹೊಡೆದಿದ್ವಿ, ಮತ್ತು ಈ ಸಲನೂ ಈ ವರ್ಷವೂ ಹೊಡೆದ್ವಿ. ಹೆಗ್ಡಳ್ಳಿಲೂ ಪ್ರೈಸ್ ಹೊಡೆದಿದ್ದೀವಿ, ತುಂಬ ಕಡೆ ಎಲ್ಲ ಕಡೆನೂ ಹೊಡೆದಿದ್ವಿ. ಇದು ನೋಡಿ ಹಿಮಾವಲಿ ಫಸ್ಟ್ ಪ್ರೈಸ್ ಹೊಡೆದ್ವಿ. ಇದು ಬೆಂಗಳೂರಲ್ಲಿ ಹೊಡೆದಿರೋದು, ಬೆಂಗಳೂರಲ್ಲಿ ಜಲವ ಮತ್ತು ಮಹಾರಾಜ ಹಾಕಿದ್ವಿ. ಇದು ಮುನ್ನಾ ಕಾಕನ್ನ ಹಾಕಿದಾಗ ಹೊಡೆದ್ವಿ. ಎಲ್ಲ ಕಡೆನೂ ಎಲ್ಲೋ ಪ್ರೈಸ ಈ ನಡುವೆ ಹೊಡಿತಾನೆ ಇದ್ದೀವಿ. ಏನೋ ನಮ್ಮ ಮಿಸ್ಟೇಕ್ಗಳಿಂದ ಆಗ್ತಾಯಿದೆಯೇ ಹೊರತು ಎತ್ತಿನ ಮಿಸ್ಟೇಕಿಂದ ಎಲ್ಲೋ ಮಿಸ್ ಆಗ್ತಾಯಿಲ್ಲ. ನಮ್ಮದು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಆ ಇದರಿಂದ ಇದಾಗ್ತಾಯಿದೆ. ಇಲ್ಲಾಂದರೆ ಎಲ್ಲ ಕಡೆ ಹೋದ ಕಡೆ ಎಲ್ಲ ಪ್ರೈಸ್ ಮಾಡ್ಕೊಂಬಂದ್ವಿ. ನೋಡಿ ಇದು ಬೆಮ್ಮತ್ತಿಲಿ, ಇದು ಹೆಗ್ಡಳ್ಳಿ ಅಂತ ಊರು, ಅಲ್ಲಿ ಹೊಡೆದಿದ್ವಿ.
ಹೇಳು ನಾನು
ಹ್ಞೂ ಎಲ್ಲ ಕಡೆನೂ ಪ್ರೈಸ್ ಹೊಡ್ಕೊಂಬಂದಿದ್ದೀವಿ.
ಎಲ್ಲಿ ಗೊತ್ತಿರೋದು?
ಸರ್. ಅದು ಬಂದು ಇದು ಬಸ್ಯ ಮತ್ತು ಮುನ್ನೊಂದು, ಇದು ಬಂದು ಪಾಯಿಂಟ್ ಗಾಡಿದು ಸರ್ ಅಲ್ಲಿ ಅಲ್ಲಿದು. ಇದು ವಂಶಿ ಮತ್ತು ಜಲವೊಂದು ಸಾಲಿಗ್ರಾಮದ್ದು ಸಾಲಿಗ್ರಾಮದ್ದು ಸರ್.
ಇವೆಲ್ಲ ಪಾಯಿಂಟ್ ಗಾಡೀಲಿ ಹೊಡೆದಿರೋವು
ಇದು ಬಂದು ಇನ್ನು ಮುನ್ನ ಕಾ ಮುನ್ನ ಕಾಕನ ಪಾಯಿಂಟ್ ಗಾಡೀಲಿ ಹಾಕಿದ್ದು. ಇದು ಹಿಮಾವ್ ರೈಸ್ದು ಸರ್. ಇದು ಜಲ್ವಾ ಕಾಕ ಫಸ್ಟ್ ಪ್ಲೇಸು ಇದು. ಇದು ಮಹಾರಾಜ ಜಲ್ವಾ ಫಸ್ಟ್ ಪ್ಲೇಸು ಮಧುರೈಲಿ. ಇದು ಬಂದು ಸರ್ ಪಾಯಿಂಟ್ ಗಾಡಿ ಒಳನೆ ಸೂಪು
ಇವೆಲ್ಲ ಪಾಯಿಂಟ್ ಪಾಯಿಂಟ್ ಅಲ್ಲ, ಇವೆರಡು ನಮ್ಮ ಮಾಣಿಕ್ಯನ ಫ್ರೈಸ್ಗಳು.
ಹ್ಞೂ
ಹಾಂ ಹಾಂ, ಮಾಣಿಕ್ಯನ
ಮಾಣಿಕ್ಯನವು ಇವು ಪ್ರೈಸು, ಮಾಣಿಕ್ಯ ಹೊಡೆದಿರೋದು.
ಸರ್. ಅದು ಜಲ್ವಾ ಸಿಂಚನಂದು.
ಅದು ಮುನ್ನ ಅಲ್ಲ, ಬಾಸು ಮತ್ತು ಕಾಳಿಂಗ.
ಕಾಳಿಂಗ ಕಾಳಿಂಗ.
ಕಾಳಿಂಗ ಅಂದರೆ ನಮ್ಮ ಹೊಳೆನರಸೀಪುರದ ಎತ್ತದು. ಆ ಇದ್ರ ಪ್ರೈಸ್.
ಅದು ಬಂದು ಕ್ಯಾತಂಬಿಡ್ದು ಜಲ್ವಾ ಮಹಾರಾಜಂದು. ಅದು ಲಾಸ್ಟು ಮ ಕಾಕಮ್ಮನಂದು ಸರ್.
ಓಕೆ ಓಕೆ ಸರ್, ಈಗ ನಿಮ್ಮ ಆಸೆ ಹಂಗೆ ಎಲ್ಲ ಈಡೇರ್ತಿದೆ ಈಗೆಲ್ಲ.
ಹೌದು,
ನೆಕ್ಸ್ಟ್ ಇನ್ನು ಏನಿದೆ ನಿಮ್ಮ ಆಸೆ? ಮತ್ತೆ ನೀವು ಇನ್ನೂ ಈ ಫೀಲ್ಡಲ್ಲಿ ಏನು ಮಾಡಬೇಕು, ಇನ್ನೂ ಒಂದು ಒಳ್ಳೆ ರೀತಿಲಿ ನಡಿಬೇಕು ಅನ್ನೋದಕ್ಕೆಲ್ಲ ಏನು ಮಾಡಬೇಕು ಅಂತಿದ್ದು?
ಅದೇನೆ ನಾವು ಒಳ್ಳೆ ರೀತಿ ಅಂದರೆ ಬೇರೆ ಹೊರಗಡೆ ಇವಾಗ ಹೋಗಿ ಆಲ್ರೆಡಿ ಇದ್ರಲ್ಲಿ ತಮಿಳ್ನಾಡಲ್ಲಿ ಆಡಿ ಬಂದಿದ್ದೀವಿ ರೇಸು. ಮತ್ತು ಅಲ್ಲಿ ಆಡಬೇಕು, ಮಹಾರಾಷ್ಟ್ರದಲ್ಲಿ ಆಡಬೇಕು ಅಂತ ಒಂದು ಆಸೆ ಇದೆ. ಮಹಾರಾಷ್ಟ್ರಕ್ಕೆ ಹೋಗಿ ಒಂದು ಪ್ರೈಸ್ ಹೊಡಿಬೇಕು, ಸುಮ್ಮನೆ ಆಡೋದಲ್ಲ. ಯಾಕೆಂದ್ರೆ ಇವಾಗ ಔಟ್ ಆಫ್ ಸ್ಟೇಟ್ಗೆ ಹೋಗಿ ನಮಗೆ ಗೊತ್ತಾಗಿದೆ ಏನು ಎತ್ತ ಅಂತ. ಹಂಗಾಗಿ ಅದೇ ಮ ರೀತಿಲಿ ಹೋಗಿ ಬೇರೆ ಕಡೆನೂ ಆಡಬೇಕು ಅನ್ನೋದೊಂದು ಆಸೆ ಇದೆ. ಇವು ಅಲ್ಲಿಂದನೇ ತಂದಿರೋದು, ಬಟ್ ಮತ್ತೆ ಇಲ್ಲಿಂದ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲಿ ಹೊಡಿಬೇಕು ಅಂತ ಒಂದು ಆಸೆ ಇದೆ. ಅಲ್ಲೆಲ್ಲ ಹೊಡೆಯೋದು ಸುಮ್ಮನೆ ಹುಡುಗಾಟದ ಮಾತಲ್ಲ, ಅದೊಂಥರ ಸಮುದ್ರ ಇದ್ದಂಗೆ.
ಹೌದು ಸರ್, ಹೌದು.
ಇಲ್ಲಿ ರೇಸ್ಗೂ ಅಲ್ಲಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೋಡೋಣ, ಅಲ್ಲಿ ಹೋಗಿ ಆಡಬೇಕು ಅನ್ನೋದು ಒಂದು ಆಸೆ ಇದೆ, ಅಲ್ಲಿ ಹೋಗಿ ಆಡ್ತೀವಿ ಸರ್.